Sanjevani.
ನನ್ನ ಹೆಸರು ಪಿ ಆರ್ ಮುನಿರಾಜು, ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ರಾಷ್ಟ್ರಾಧ್ಯಕ್ಷರು. ಇವತ್ತು ನಾವು ಹೋರಾಟ ನಂಬ್ಕೊಂಡಿದ್ವಿ. ಹೋರಾಟ ಹಮ್ಮಿಕೊಂಡಿದ್ದ ಕಾರಣವೇನೆಂದರೆ, ಬಂಡಿಕೊಡಗಿನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಡೀತಿರುವಂಥ ಅವ್ಯವಹಾರಗಳ ವಿರುದ್ಧವಾಗಿ ಸರ್ಕಾರ ಯಾವುದೇ ರೀತಿಯಲ್ಲಿ ಧ್ವನಿಗೂಡಿಸ್ತಾ ಇಲ್ಲ, ಮೊದಲನೇದೊಂದು. ಅನಂತರ ಅಲ್ಲಿ ಏನಾದರೂ ಆ ಭಾಗದಲ್ಲಿ ಏನಾನ ಎಸ್ ಸಿ ಎಸ್ ಟಿ ಕೇಸ್ಗಳೇನಾದ್ರೂ ಅಂದರೆ, ಆ ಭಾಗದ ಒಬ್ಬ ಫೋರ್ ಟ್ವೆಂಟಿ ಆಫೀಸರ್ ಅಂತಿದ್ದಾರೆ, ಎ ಸಿ ಪಿ ಮುರುಗೇಂದ್ರಯ್ಯ ಅನ್ನೋರು ಸಂಪಿಗೆಹಳ್ಳಿ ಉಪವಿಭಾಗಕ್ಕೆ ಬರ್ತಾರೆ. ಈ ಎಸ್ ಸಿ ಎಸ್ ಟಿ ಕೇಸ್ಗಳೇನೋ ಕಂಪ್ಲೇಂಟ್ ಏನೋ ಕೊಟ್ಟರೆ ಆ ಕೇಸ್ಗಳು ತೊಗೊಂತಾರೆ, ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಆ ಬಜೆಟ್ ಅವ್ರ ಹತ್ರ ದುಡ್ಡುಗಳು ಇಸ್ಕೊಂಡ್ಬಿಟ್ಟು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ನಾವು ಸುಮಾರು ಒಂದು ಏಳು ತಿಂಗಳ ಹಿಂದೆಗಡೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಬರೀ ನಾಲ್ಕು ಜನ ಮಾತ್ರ ಬಂಧಿಸ್ತಾರೆ. ಅಲ್ಲಿ Bagalur police station F F I R number ಬಂದು two nought five bar twenty four, July ತಿಂಗಳಲ್ಲಿ ಕೇಸ್ ನಡೀತದೆ. ಆ ಕೇಸ್ ನಡೆದ ಬರೀ ಹದಿನಾರು ಜನ ಆರೋಪಿಗಳಿದ್ರೆ ನಾಲ್ಕು ಜನ ಮಾತ್ರ ಬಂಧಿಸ್ಬಿಟ್ಟು ಇನ್ನು ಉಳ್ಕೆದು ಯಾರನ್ನು ಬಂಧಿಸಲ್ಲ. ಆಮೇಲೆ A one A two B K Manju ಮತ್ತು ರವೀಂದ್ರ ಅನ್ನೋರನ್ನ ಎಫ್ ಐ ಆರಿಂದ ಹೆಸರು ಹಾಕ್ತಾರೆ, ಈ ಚಾರ್ಜ್ ಶೀಟಲ್ಲಿ ಅವ್ರು ಕೈ ಬಿಟ್ಬಿಡ್ತಾರೆ. ಆಮೇಲೆ ನಾವು ಮಧುಗೌಡ ಅನ್ನೋರ್ದು ಹೆಸರು ನಾವು ಕಂಪ್ಲೇಂಟಲ್ಲಿ ಕೊಟ್ಟಿರಲ್ಲ, ಇವರಿಬ್ಬರನ್ನ ತೆಗೆದಾಬಿಟ್ಟು ಅವ್ರನ್ನ ಸೇರಿಸ್ಬಿಡ್ತಾರೆ. ಆ ಒಂದು ವಿಚಾರದಲ್ಲಿ ಇದು ಒಂದು ಒಂಬತ್ತನೇ ಹೋರಾಟ ಮಾಡಿರ್ಬೇಕು ನಾನು ಅವ್ರ ವಿರುದ್ಧವಾಗಿ. ಇದು ಅವರು ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ. ಅನಂತರ ಬಂದ್ಬಿಟ್ಟು ಬಂಡಕೋಡಿಗೆಯಲ್ಲಿ ಗ್ರಾಮ ಪಂಚಾಯತ್ ಇನ್ನೊಂದು ಎಫ್ ಐ ಆರ್ ಆಗಿದೆ. ಆ ಎಫ್ ಐ ಆರ್ನ ಮಾಡಂತ ನಾವು ಹೇಳ್ದವ್ರಲ್ಲ, ಕೇಳ್ದವ್ರಲ್ಲ. ಎಫ್ ಐ ಆರ್ ಇವರೇ ಮಾಡಿಬಿಟ್ಟು ಆರೋಪಿಗಳನ್ನು ಬಂಧಿಸಿಲ್ಲ ಈ ಭ್ರಷ್ಟ ಎ ಸಿ ಪಿ ಮುರುಗೇಂದ್ರಯ್ಯನವರು. ಈ ಒಂದು ವಿಚಾರದಲ್ಲಿ ನಾನು ಮೊನ್ನೆ ಐದನೇ ತಾರೀಕು ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ವಿಧಾನಸೌಧ ಮುಂಭಾಗದಲ್ಲಿ ನಾನು ವಿಚಾರ ಹೇಳಿದ್ದೀನಿ. ಸರ್, ಈ ಥರ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವು ಅವ್ರ ಮೇಲೆ ಶಿಸ್ತು ಕಾನೂನು ಕ್ರಮ ಜರುಗಿಸಿ ಅಂತೇಳಿ. ಆಮೇಲೆ ಸಾಹೇಬ್ರ ಕೇಳಿದ್ರು, ಯಾರಪ್ಪ ಎ ಸಿ ಪಿ ಅಂದರೆ, ಸರ್ ಸ ಮುರುಗೇಂದ್ರ ಅಂತ ನಾನು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ. ಇನ್ನು ನಾಳೆ ಇಲ್ಲ ನಾಡ್ದು ಹೋಮ್ ಮಿನಿಸ್ಟ್ರನ್ನ ಖುದ್ದಾಗಿ ಭೇಟಿ ಮಾಡ್ತೀವಿ. ಯಾಕಂದರೆ ಇಲ್ಲಿ ಹೋರಾಟ ಮಾಡಬೇಕಾಗಿತ್ತು ನಾವು. ಈಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಕೆಲವು ನಮ್ಮ ಪೊಲೀಸ್ ಅಧಿಕಾರಿಗಳು ಹಣ ಈ ಒಂದು ಎರಡು ಮೂರು ದಿನ ಬಿಡ್ರಿ, ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಡೇಟ್ ಕೊಡ್ತೀನಿ ಅಂತ ಹೇಳಾರೆ. ಆ ಒಂದು ವಿಚಾರದಲ್ಲಿ ನಾನು ಇವತ್ತು ಅಧಿಕಾರಿಗಳ ಮಾತಿಗೆ ನಾನು ಬೆಲೆಯನ್ನು ಕೊಟ್ಟು ಇವತ್ತು ಒಂದು ಮನವಿ ಮೂಲಕ ಒಂದು ಮಾಧ್ಯಮ ಮುಖಾಂತರ ನಾನು ಪ್ರಚಾರವನ್ನು ಮಾಡಿ ಈ ಒಂದು ವಿಚಾರ ವ್ಯವಸ್ಥಿತವಾಗಿ ನ್ಯಾಯ ಸಿಗಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಉಳಿದ ವಿಚಾರಗಳಲ್ಲಿ ನಮ್ಮ ಆಂಜನಪ್ಪನವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಈಗ ಏನಾಗಿದೆ, ಈ ಎ ಸಿ ಪಿ ಅತ್ಯಂತ ಹೋದ ಕಡೆಲ್ಲ ಭ್ರಷ್ಟ ಭ್ರಷ್ಟ, ಬರೀ ಕರಪ್ಷನ್ನು. ಹಾಗಾಗಿ ಒಂದು ಮಹಿಳೆ ಆಕೆ ಒಬ್ಬ ಅಧ್ಯಕ್ಷರಾಗಿದ್ಕೊಂಡು, ಮಹಿಳಾ ಅಧ್ಯಕ್ಷ ಆಗಿದ್ದು ಕಂಪ ಒಂದು ಏನೋ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಅಂತ ಮಹಿಳೆಗೆ ದಿಕ್ಕು ತಪ್ಪಿದ್ದಂಗೆ ಅವ್ರನ್ನ ಅವಮಾನ ಅವಮಾನ ನಡೆಸೋದ್ರ ಜೊತೆಗೆ ಆಕೆ ಹಾಗೆ ಅವಮಾನ ಮಾಡಿ ಅವ್ರ ಯಜಮಾನ್ರಿಗೆ ಯಜಮಾನ ಯಜಮಾನ್ರಿಗೂ ಸಹಿತ ಅವಮಾನ ಮಾಡಿ ಈ ಒಂದು ಅಮಾನತೆ ಕೃತ್ಯ ನಾವು ಖಂಡಿಸ್ತೀವಿ. ಹಾಗೆ ಇದನ್ನು ಈ ಜಡ್ಜ್ ಇವರೇನು ಈ ಇವರು.